ಒಂದು ನೋಡಿ ದಿಡ ಏನಪ್ಪ ಸಣ್ಣದಾತ ಇದು.
ಮತ್ತು ಎಮರ್ಜೆನ್ಸಿ ಅಂದ್ರೆ ಹಂಗಪ್ಪ ಅವು.
ಮತ್ತು ಹಂಗ ನಾವು ದೂರ ನಿಂತು ಹೇಳೋರಿಗೆಲ್ಲ ಇದು ಇದ್ದೇ ಇರ್ತೈತೆ ಅದು. ಈಗ ನೋಡಿದ ಎರಡು ಮನೆಗಳು ಏನಪ್ಪ ನಮ್ದ ಏನು ಈಶ್ವರ ಆಗ್ತದೆ. ಏನಾತ ಒಂದು ಸಣ್ಣ ಪ್ರಮಾಣದಾಗ ಇದ್ದಿಲ್ಲ ಚಿತ್ರ ಈಗ ಈಗ ಎತ್ತರ ಆತಿಲ್ಲ ಇದು. ಇದ ಈಶ್ವರ ಎತ್ತರ ಹಂಗ. ಪಡ ಅವನು ಇದ್ರ ಮೇಲೆ ಮಾಡಿದ್ವಿ ಏನು.
ಓಕೆ.
ಅದೇ ಅದು ಫೋಕಸ್ ಇದ್ರ ಮೇಲೆ ಮಾಡು, ಕೈ ಮೇಲೆ ಮಾಡು. ಕೈ ಮೊನ್ನೆ ಹೆಚ್ಚಿಗೆ ಆಗ್ತಲ್ಲ ಅದ್ರ ಮೇಲೆ ವಿಡಿಯೋ ವೈರಲ್ ಮಾಡೋಣ.
ಎಲ್ಲ ಇರ್ತದೆ ಮಣ್ಣು.
ಅಮ್ಮ ಮರ್ಜಿ ಬರವಲ್ದೀಗ ಅದ.
ತೋ ಹಿಡಿಪ.
ಅಷ್ಟ ಪೂಜೆ ಮಾಡಕ್ಕೇನ?
ಆ ಪೋಯ್ ನನ್ನ ಆತ ತಿಳೋಣ.
ಮಣ್ಣು ಅಲ್ಲದ.
ಅವಂಗೂ ದೊಡ್ಡ ದೊಡ್ಡ ಹೋಗ್ಬೇಕಾಯ್ತಿ ಈ ಚಿತ್ರ ಏನು ಗೊತ್ತಾನೆ?
ಹಿಡಿ.
ಹಾಂ, ದೊಡ್ಡ ದೊಡ್ಡ ಹೋಗ್ಬೇಕಾಯ್ತಿ ಅದಕ್ಕೆ.
ಅದೇ ಮಣ್ಣು ಹೆಂಗೆ ಗೊತ್ತನ, ಭಾಳ ಇದೈತಿ.
ಆತ ಆತೋರಿ ಸರ. ನಿಮ್ಗೇನು ಯಾರು ಏನಂದ್ರೆ?
ಏನಾಗೈತಿ? ಮೆತ್ತ ಭಾಳಾಗೈತೆ.
ಇದು ಐತೆ ಕೈಯಾಗ ಹೆಂಗ ಇದು ಮಾಡ್ತೇವೆ ಹಂಗೆ.
ಹಾಂ, ಈಗ ಅಲ್ಲ ಕೇಳಿ, ಇದನ್ನ ಮಾಡಿಕೊಟ್ಟ ಅವ ಹುರುಪ ಅದ.
ಇಲ್ಲಿ ನಾವು ಹೆಂಗೆ ತೀಡ್ತೇವಲ್ಲ ಅಷ್ಟೇ ನಿಲ್ಬೇಕು.
ಈಗ ಇದನ್ನ ಮಾಡಿದ ಆಗಲಿ, ಇಲ್ಲ ನಂಗಿಲ್ಲ ಏನಪ್ಪ ಒಂದು ದಿವ್ಸಕ್ಕೆ ನಡಿತೈತಿ. ಈಗ ಇದಕ್ಕೆ ಒಂದು ಕರ ಮಾಡಿಬಿಡೋಣ ನಾವು, ಹೋರಿ ಕರ ಮಾಡಿಬಿಡೋಣ ಆಕೈತಿ.
ಹಾ, ವಂತಿಗೆ ಮಾಡ್ಬಾರ್ದು.
ಅದ ಯಾರು ಮಾಡತ್ತೇವಲ್ಲ.
ಏ ಇಲ್ಲ, ಅದ ಮಾಡ್ತಾನ ಒಂದು ದಿವಸ ಅಣ್ಣ ತಮ್ಮನ್ ಮಾಡ್ತಾನ, ಹಳೆ ಮಾವ.
ಅಲ್ಲ ಅದು ಹಳೆ ಮಾವರಾಗ್ಲಿ ಏನಪ್ಪ ತಾಯಿ.
ಈಗ ನಾನು ಮಾವ ಆದ್ನ್ಯಾ, ಈಗ ಹಳ್ಯಾನ್ ಮಾಡ್ತಾನ ಅವ. ಮಾವನ್ ಮಾಡೀನಿ ನಾನು, ಈಗ ಹಳ್ಯಾನ್ ಮಾಡೀನಂದ್ರೆ ಹಳ್ಯಾ ಮಾವನ್ ಕಮ್ತ ಜೋರ.
ಅಲ್ಲ ಅದೇನಪ್ಪ ಆಕಳ ಕರಾರಾಗ್ಲಿ ಏನ್ರಾಗ್ಲಿ
ಏ ಹಂಗನ್ಬೇಡ, ಅವ ಮಾವ ಮಾವ ಹಳ್ಯಾ.
ಆತ್ಪ ಇನ್ ಏನ್ರ ಅನ್ಕೋ ಕೊಡಿಲಿ, ಅದಕ್ಕೆ ಹಚ್ಚೇ ಬಿಡೋಣಂತ.
ಅದೇ ಹಳ್ಯಾ ಮಾವನ್ ಕಮ್ತಂದ್ರ ಅವು ಎತ್ಗಳು ಇರ್ತಾವಲ್ಲ, ಹಳ್ಯಾ ಮಾವನ್ ಕಮ್ತ ಭಾಳ ಹುರುಪಂತ.
ಹಾ.
ಈಗ ಅವ ಸಣ್ಣದೊಂದು ಮಾಡ್ತಾನ ಈಗ.
ಇದೇ ತೋಲ್ ಫೋಕಸ್ನಾಗ. ಹ್ಞೂ ಆಗಲಿ, ಹೆಂಗಾರ ಆಗಲಿ. ಹಾಂ, ನಿಮ್ಮ ಮಂಜೂರ್ ಮಾವಂದು ಓಕೆ.
ಬರ್ಲಿ ಸಣ್ಣ ಬರ್ಲಿ. ನಾಲ್ಕು ನಾಲ್ಕು ಸುಮಾರು ಇರಂಗಿಲ್ಲ.
ಯಾವುದು ಸಾಕು ಅಲ್ಲ, ನಮ್ಗೆ ಎಷ್ಟು ದೊಡ್ಡದೈತದ ಇದು ಅದ್ರ ಲೆಕ್ಕಕ್ಕೆ. ಅದ್ರ ಲೆಕ್ಕಕ್ಕೆ ಅಂತಾರೆ ಇರಲಿ. ಸಣ್ಣದ ಅಕಲ್ ಕುಂತಿದ್ದು ಮಾಡಿದ್ವಲ್ಲೇ ಹಂಗೆ ಮಾಡ್ಬಿಡೋಣ ಇದು. ಮತ್ತು ಜೋಡಾಗದಂಗೆ ಆಕೈತಿ, ಇದು ಆಕೈತಿ. ಹಾಂ, ಮುಖ ಸಣ್ಣದೈತಿ, ಇದನ್ನ ಮಾಡೋಂತಡಿ.
ಎಷ್ಟೆತ್ತಿಗೆ ಇದೇನಪ್ಪ ಎಲ್ಲ ಪ್ರಪೋರ್ಷನೇಟ್ ಅಂತಾರೆ ಅವಕ್ಕೇನು, ಅನುಪಾತ ಸರಿ ಇರ್ಬೇಕು. ಮುಖ ಎಷ್ಟಿತ್ತಂದ್ರೆ ಅದ್ರ ದೇಹ ಎಷ್ಟಂತ, ಅದ್ರ ದೇಹ ಸರಿ ಆಗ್ತದೆ. ಕೇಳ್ಬೇಕು ಮಾವನ್ ಕನ್ಫರ್ಮ್ ಮಾಡ್ಕೊ.
ಈಗ ಎಲ್ಲಾರು ಒಂದೊಂದು ಆಗತ್ತೆ.
ಇವೆಲ್ಲ ಏನು ಕಾಲು, ಏನು ಕಾಲು ಅದ ಹಿಂಗೆ ಬಗ್ಸಿದ್ರೆ ಮುರಿಬಾರ್ದು, ಅದು ಮುರಿದೈತಿ. ಅದು ಮಣ್ಣು ಏನೈತಿ ಬಿಸಿ ಐತಿ. ಅದು ಹಿಂಗೆ ನನಗೆ ಮಣ್ಣು ಇದಾದ ಕೊಳ್ಳೆ ಏನಾಕೈತಿ ಅಂದ್ರೆ ಇದು ಅದಕ್ಕೆ ಸಣ್ಣ ಪ್ರಮಾಣ ಮಾಡಿಬಿಡೋದು. ಯಾಕಂದ್ರೆ ಮಣ್ಣು ಬೇಕು ಅಂತ ಕುಂತ್ರೆ ಏನಾಗಲ್ಲ, ಏನಾಗಲ್ಲ. ಒಂದೇನು ಬೇಸರ ಮಾಡ್ಕೋಬಾರ್ದು ಮಾಡೋ ಮುಂದೆ. ಬೇಸರ ಆತಂದ್ರೆ ಏನಾಕೈತಿ ಅಂತಾರೆ ಮನುಷ್ಯರಿಗೆ ಎಲ್ಲರಿಗೂ ಇದಾಕೈತಿ. ಆಗಲ್ಲಿ ಮಣಿ ಮ್ಯಾಗ ಹೊಸ್ಯಾತಿದ್ದೆ, ಈಗ ಎಲ್ಲಿ ಹೊಸ್ಯಾತೀನಿ ನಾನು? ಕೈಯಾಗ ಹೊಸ್ಯಾತೀನಿ.
ಬೆನ್ನಿನ ಮ್ಯಾಲಿಂದಕ್ಕೆ ಅಂತಾರೆ, ಇಣಿ ಅಂತಾರೆ ಅದಕ್ಕೆ ಅಂತಾರೆ, ಇಣಿ ಅಂತಾರೆ. ಅವು ಸಣ್ಣವಕ್ಕೆ ಮತ್ತೇನಪ್ಪ ಭಾಳ ದಿವಸ ಇವಕ್ಕೆ ಚಂದ ಇರ್ತೈತೆ ಅದು ಎತ್ತರಿಗೆ. ಮಾವು ನೋಡ ಇಣಿ ಮಸ್ತ್ ಮಾಡ್ದಂಗೆ ಐತಿ. ಹಿಂದೆ ಬಾಗ್ಬೇಕು, ಹಿಂಗೆ ನಿಲ್ಲಬಾರ್ದು, ಹಿಂದೆ ಏನು ಮಾಡ್ಬೇಕು, ಬಾಗ್ಬೇಕು. ಅರ್ಜೆಂಟ್ ಬಸವಣ್ಣ ನಮ್ಮದು. ನಮ್ಮವ್ವ ಹಿಂಗೆ ಮಾಡಿದ್ರೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ರಲ್ಲ. ಹ್ಞೂ
ಹ್ಞೂ.
ಆತೋಪ, ಹೋಗಿ ಪ್ರಸಿದ್ಧ ಆಗಲಿ. ಎಲ್ಲಿ ಇದು ಮಾಡೋಣ. ಏನಾತೀಗ ಹೇಳ, ಏನು ಇನ್ನೇನು ಬೇಕು ಅದಕ್ಕೆ? ಅವಾಗ ಇದೆ ಇತರೆ ಭಾಗಗಳೇನು ಬೇಕು?
ಬಾಲ.
ಹಾಂ,
ಬಾಲ.
ಮತ್ತು
ತಲೆ.
ಎಲ್ಲಿ ರೆಡಿ ಐತಿಲ್ಲಿ?
ಹ್ಞೂ.
ಹಾಂ, ಎಷ್ಟದ ಕಾಲು ಅದಕ್ಕೆ?
ಒಳಗೊಂದ್ರು ಕಾಲು.
ತಡಿ ತಡಿ, ಅದಕ್ಕೆ ಕೇಳತ್ತೀನಿ. 1 2 3 ಆತು. ಇನ್ನೊಂದು ಕಾಲು ಎಲ್ಲಿ ಇರ್ತೈತಿ ಅಂತ ಕೇಳಿದ್ರೆ ಇಲ್ಲಿರ್ತೈತಿ. ಅದೇನಿರ್ತೈತಿ, ಅದೇ ಅಡ್ಡ ಹಾಕ್ಕೊಂಡು ಮಕ್ಕೊಂತೈತಿ. ಅದು ಅಡ್ಡ ಹಾಕ್ಕೊಂಡು ಮಕ್ಕೊಂತೈತಿ.
ಮುಟ್ಟು ಬಿಡು.
ಎಲ್ಲಿ ಬರ್ತೈತಿ?
ಮುಟ್ಟು ಬಿಡು.
ಇಲ್ಲಿ ಬರ್ತೈತಿ. ರೋ ಏನಪ್ಪ ಅಂತಂದ್ರೆ ಬರೀ ಗೊರ್ಸ್ ಅಷ್ಟೇ ಕಾಣುತ್ತೆ. ಅದ್ರದ್ದು ಏನು ಕಾಣುತ್ತೆ? ಗೊರ್ಸ್ ಅಷ್ಟೇ ಕಾಣುತ್ತೆ. ಹ್ಞೂ, ಉದ್ರಾಕತ್ತಿದೆ. ಅದು ಹಿಂಗೆ ಉದ್ರಬಾರ್ದು. ಅದು ಜಿಗಿಟಿತ್ತಂದ್ರೆ ಅಂದ್ರೆ ಏನಪ್ಪ ಅರ್ಥ ಏನದ? ಸ್ಟಿಕ್ಕಿನೆಸ್ ಅಂದ್ರೆ ಏನಪ್ಪ, ಹಿಡ್ಕೊಂಡು ನಿಲ್ಲೋದು ಭಾಳ ಇರ್ತೈತೆ ಅದಕ್ಕೆ. ಅದು ಬೇಕು, ಸ್ಟಿಕ್ಕಿನೆಸ್ ಬೇಕು. ಸ್ಟಿಕ್ಕಿನೆಸ್ ಕಡಿಮೆ ಇದ್ರೆ ಜಿಗಡ್ತನ ಏನೈತಿ. ಆತನ ಹಾಂ, ನಾಲ್ಕು ಕಾಲು ಬಾಲ ಇಣಿ ಗೋಣ ಐತಿ. ಗೋಣಿಗೆ ಏನು ಬೇಕು? ಎರಡು ಕಿವಿ ಬೇಕು.
ಭಾಳ ಸಣ್ಣದಾಗ್ತದೆ ಗೋಣ, ಅದ್ರ ನಡೀತಿತ್ತು. ಇದ್ರ ಮ್ಯಾಲೆ ಐತೆ ಹೌದು ಫೋಕಸ್. ಹ್ಞೂ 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 ಕರಕ್ ಸಣ್ಣ ಕರಕ್ ಏನಿರ್ತೈತಿ, ಕೊಂಬು ಸಣ್ಣ ಇರ್ತಾವೆ, ಅಷ್ಟಾಗಲಿ. ಇವಾಗ ಸಣ್ಣ ಒಂದೆರಡು ಜೋಳ ಹಾಕಿಬಿಟ್ರೆ ಏನಾಯ್ತೆ, ಕಡಿಯಕ್ಕೆ ಹಚ್ಚು ಮೊದಲು ಏನು ಮಾಡೋಣ, ಗೋಣ ಕುಂಡ್ರಸೋಣ. ಆತನ ನೋಡ, ದೂರಿಂದ ನೋಡಿ ಹೆಂಗೆ ಕಾಣುತ್ತೆ, ಬಂತಲ್ಲ. ಹ್ಞೂ ಶೇಪ್ ಕೊಳ್ಳ ಗೆಜ್ಜೆ ಗಿಜ್ಜಿ ಮಾಡ್ಬೇಕು, ಅದೇನಪ್ಪ ಕೊಳ್ಳ ಸಣ್ಣದೈತಿ ಅಂತ ಇರಲಿ. ಒಂದೇನೋ ಒಂದು ಹಗ್ಗ ಹಾಕ್ದಂಗೆ ಹಾಕೋಣ ಅಂತ ತೆಳ್ಳಗೆ ಮಾಡಿ, ಯಾಕಂದ್ರೆ ಎತ್ತು ಏನಪ್ಪ ಅಂತಾರೆ ಅದು ಸಣ್ಣದೈತಿ, ಹಿಂಗಾಗಿ ಏನಪ್ಪ ಹಗ್ಗನೂ ಸಣ್ಣದಾಗ್ಬೇಕೈತಿ. ಅದು ಸಣ್ಣದ ಹರಿತೈತೆ ಇದು ಮಣ್ಣು.
ಮಕ್ಕೊಂದು ಬಸನ್ ಮಾಡೋದು ಬರೋದು ಕಷ್ಟ ಐತಿ ಅದು.
ಎಲ್ಲ ಮಾಡಿ ಮುಗಿಸೇ ಬಿಡೋ ಮಾರ, ಮಕ್ಕಳು ಮೊಮ್ಮಕ್ಕಳು ಮಾಡಲಿ ಅಂತಾರೆ, ನಾವು ಯಾಕೆ ಅಂತಾರಲ್ಲ ಮಂದಿ. ಅದಕ್ಕೆ ಏನಪ್ಪ ಅಂದ್ರೆ ಮಾಡಲಿ, ನಿನ್ನ ಹಳ್ಯಾನ ಮಕ್ಕಳು ಯುವರಾಜನ ಮಕ್ಳು ಮಾಡಲಿ ಅನ್ನೋಕೆ ನಾವು ಮಾಡೋದು ಅವನ್ನೆಲ್ಲ. ಏನು
ಲಗ್ನ ಮಾಡೋದು
ಹಾಂ ಅದು ಅಲ್ಲ, ಅದು ಆ ಲಗ್ನ ಯಾಕತಿ?
ಮೊಮ್ಮಕ್ಕಳು ಎಲ್ಲಿ ಆಕತಿ?
ಹ್ಞೂ ಯಾಕೆ ಆಗೋದಿಲ್ಲನ? ಮತ್ತು ಹುಡುಗ ಹುಡುಗಿ ಅಂತ ಕೊಳ್ಳೆ
ಮಾಡ್ಬೇಕು ಆಕತಿ. ಅವ ಅಂದ್ರೆ ಓಡಿಸ್ಕೊಂಬರಲಿ ಅಂತೀನಿ ಲೆಕ್ಕ.
ಯಾರಂತೀವಿ ಬಿಡು.
ಎಲ್ಲಿ ಸುಮ್ಮನೆ ರೊಕ್ಕ ಮತ್ತೆ 2-3 ಲಕ್ಷ ಖರ್ಚು ಮಾಡೋದು ಬಿಡ್ಲೆ, ಬಂದಾಕಿನ ಮನೆ ತುಂಬಿಸ್ಕೊಂಡ್ರ ಆತನ ಲೆಕ್ಕಕ್ಕಾಗಿನ ಅಂದೆ.
ಹಂಗ್ಯಾಕಿರ್ತೀವಿ?
ಹ್ಞೂ, ಮತ್ತೆ ಹೇಳಕ್ ಬರೋದಿಲ್ಲ, ನೀ ಏನು ನಡೀತೈತಿ ನಿನಗೆ?
ಮತ್ತು ಅದ್ದೂರಿಯಾಗಿ ಅವತ್ತೊಂದಿನ ಊಟ ಹಾಕಿಸ್ಬಿಡೋಣ ಆತಾಗ ಕರ್ಕೊಂಬಂದಿಂದ ಅಂಥೇಳಿ ಹೋದ್ರೆ ಒಂದು 10-15 ಸಾವಿರ ರೂಪಾಯಿ, 20,000 ರೂಪಾಯಿ ಹೋಗ್ತಾವೆ. ಇಲ್ಲೇ ಒಂದು ಪೆಂಡಲ್ ಹಾಕಿಸಿ ಮಾಡಿಬಿಟ್ರಾತು ಅಂಥೇಳಿ.
ಹ್ಞೂ.
ಹಂಗೂ ಯಾಕೆ ಮಾಡಬಾರ್ದು?
ಆತ.
ಅವ್ರ ಮನೆಗೆ ಉಣ್ಣೋದು ಹೋಗೋದು ತಪ್ತೈತಿ, ಮಂದಿ ಕರಿ ತಪ್ತೈತಿ.
ಹಾಂ, ನಿಲ್ಸ್.